ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ.
ರಾಷ್ಟ್ರೀಯ ರೈತರ ಸಂಘ ಇವರ ವತಿಯಿಂದ ವಿಜಯಪುರ ಜಿಲ್ಲೆಯ ತಾಳಿಕೋಟೆ ತಾಲೂಕಿನ ತಹಶೀಲ್ದಾರ್ ದಂಡಾಧಿಕಾರಿಗಳಿಗೆ ಹಾಗೂ ರೈತ ಸಂಪರ್ಕ ಕೃಷಿ ಕೇಂದ್ರ ಅಧಿಕಾರಿಗಳಿಗೆ ರೈತ ಸಂಘದ ವತಿಯಿಂದ ಈ ವರ್ಷ ಕಲಕೇರಿ, ಪಿಂಜಿಲಬಾವಿ, ಅಸ್ಕಿ ಇನ್ನೂ ಹಲವಾರು ಗ್ರಾಮಗಳಲ್ಲಿ ಮಳೆಯ ಕಾರಣಕ್ಕೆ ರೈತರಿಗೆ ಪರಿಹಾರವಾಗಿ ಇಪ್ಪತ್ತೈದು ಸಾವಿರ ಕೊಡಬೇಕಾಗಿ ರೈತರ ಒಂದು ಕೋರಿಕೆಯನ್ನ ಈ ಸಂದರ್ಭದಲ್ಲಿ ತಿಳಿಸಿದ್ರು. ರಾಷ್ಟ್ರೀಯ ರೈತರ ಸಂಘ ಜಿಲ್ಲಾ ಯುವ ಮೋರ್ಚಾ ಅಧ್ಯಕ್ಷರು ಹನುಮಂತ ವಡ್ಡರ್, ರೇಣುಕಾ ಪಾಟೀಲ್, ರಾಜ್ಯ ಮಹಿಳಾ ಪ್ರಧಾನ ಕಾರ್ಯದರ್ಶಿ ಜಿಲ್ಲಾ ಉಪಾಧ್ಯಕ್ಷರು ಮೆಹಬೂಬ್ ಬಾಷಾ ಮನಗೂಳಿ, ತಾಲೂಕು ಅಧ್ಯಕ್ಷರು ಅಶೋಕ್ ಗೌಡ ಪಾಟೀಲ್, ತಾಲೂಕು ಕಾರ್ಯದರ್ಶಿ ಶರಣು ಕೌದಿ, ಗೌಡಪ್ಪ ಗೌಡ ಹಳಿಮನಿ ಅಧ್ಯಕ್ಷ, ದೇವರ ಹಿಪ್ಪರಗಿ ತಾಲೂಕಿನ ಅಧ್ಯಕ್ಷರು ಸುಭಾಷ್ ಸಜ್ಜನ್, ಯುವ ಮೋರ್ಚಾ ತಾಲೂಕು ಅಧ್ಯಕ್ಷ ಸಂಗಮೇಶ್ ಹುಣಸಗಿ, ಚಂದ್ರಕಾಂತ್ ಬಡಿಗೇರ್, ಬಸವರಾಜ್ ಚಳಗಿ, ರಾಜು ಅಡಿಕ್ಕಿ, ಮಡಿವಾಳಪ್ಪ ಗುಮಶೆಟ್ಟಿ, ಅಪ್ಪುಗೌಡ ಪಾಟೀಲ್ ಇನ್ನು ಹಲವಾರು ರೈತರು ಸೇರ್ಕೊಂಡು ಇದನ್ನ ಸರ್ಕಾರ ಪರಿಶೀಲನೆ ಮಾಡಿ ನಮ್ಮ ರೈತರಿಗೆ ತಲುಪುವಂತೆ ಹೋರಾಟ ಮಾಡಬೇಕು, ಇಲ್ಲದಿದ್ರೆ ಮುಂದಿನ ದಿನಮಾನಗಳಲ್ಲಿ ಉಗ್ರವಾದ ಹೋರಾಟವನ್ನ ಮಾಡ್ತೇವೆ ಅಂತ ಎಚ್ಚರಿಕೆ ಪತ್ರವನ್ನ ಸಲ್ಲಿಸಿದ್ರು. ವರದಿ Ramesh Dalali, news twenty six Kannada, Vijayapura.
ಸುರಿದು ಕಾಳು ಕಟ್ಟದೆ ಕೊಳೆತು ಹಾಳಾಗಿವೆ. ಕಬ್ಬಿನ ಸರ್ವೆ ಒಟ್ಟಾರೆ ಸಂಪೂರ್ಣ ಪರಿಶೀಲಿಸಿ ಶೇಂಗಾ ಬೆಳೆಯ ಅತಿವೃಷ್ಟಿ, ಅನಾವೃಷ್ಟಿ ಬೆಳೆಗೆ ಸಂಪೂರ್ಣ ಮಳೆ ಬಂದು ಹತ್ತಿ ಒಣಗಿದೆ. ರೈತನ ಒಂದು ವರ್ಷದ ಸಂಪೂರ್ಣ ಬೆಳೆಸ ಹಾಳಾಗಿ ಹೋಗಿದೆ. ತೋಟಗಾರಿಕೆ ಬೆಳೆಗಳಾದ ದಾಳಿಂಬೆ, ದಾಳಿಂಬೆ ಮಳೆಯ ನೀರಿನ ಸಮಸ್ಯೆಯಾಗಿ ಎಲ್ಲ ಬೆಳೆಗಳು ನಾಶವಾಗಿವೆ. ಮೇಲಾಧಿಕಾರಿಗಳಿಂದ ತಾವುಗಳು ಈಗಾಗಲೇ ಗಮನಿಸಿದ್ದೀರಿ. ಎಲ್ಲ ರೈತರ ಕಷ್ಟಕ್ಕೆ ಸ್ಪಂದಿಸಿ ಎಕರೆಗೆ ಇಪ್ಪತ್ತೈದು ಸಾವಿರ ಪರಿಹಾರ ಸರ್ಕಾರದಿಂದ ಘೋಷಣೆ ಮಾಡಬೇಕಾಗಿ ಜಿಲ್ಲಾಬಾವಿ, ಅಸ್ಕಿ, ಬನಹಟ್ಟಿ, ಕಲಕೇರಿ, ತಾಳಿಕೋಟೆ ತಾಲೂಕಿನ ಐವತ್ತಾರು ಹಳ್ಳಿಗಳಿಗೆ ತಾರತಮ್ಯ ಇಲ್ಲದೆ ಎಲ್ಲರಿಗೂ ಪರಿಹಾರ ಕೊಡುವಂತೆ ಮನವಿ ಸಲ್ಲಿಸುತ್ತೇನೆ.
ವಿಡಿಯೋ ಕಾಲ್ ಮಾಡಿದ್ರೆ.
ಧನ್ಯವಾದಗಳು.
ಹ್ಮ್ ಹ್ಮ್.
ಮಾನ್ಯ ತಹಶೀಲ್ದಾರ್ ಸಾಹೇಬರು ಹಾಗೂ ಸಹಾಯಕ ಕೃಷಿ ಅಧಿಕಾರಿಗಳು, ತಾಳಿಕೋಟೆ ತಾಳಿಕೋಟೆ ತಾಲೂಕು ತಾಲೂಕದ ಎಲ್ಲಾ ಗ್ರಾಮಗಳು ಮುಂಗಾರಿ ಅತಿವೃಷ್ಟಿ, ಅನಾವೃಷ್ಟಿ ಮಳೆಯಿಂದ ಸರ್ವೆ ಬೆಳೆಗಳು ನಾಶವಾಗಿರುತ್ತವೆ. ಎಲ್ಲ ರೈತರಿಗೆ ಎಕರೆಗೆ ಇಪ್ಪತ್ತೈದು ಸಾವಿರ ಪರಿಹಾರ ಘೋಷಣೆ ಮಾಡುವ. ಮಾನ್ಯರೇ, ನಾನು ಶ್ರೀ ಅಶೋಕಗೌಡ ಬ ಪಾಟೀಲ್, ಅಧ್ಯಕ್ಷರು, ತಾಳಿಕೋಟೆ, ರಾಜ್ಯ ಮಹಿಳಾ ಪ್ರಧಾನ ಕಾರ್ಯದರ್ಶಿ, ವಿಜಯಪುರ ಇವರ ನೇತೃತ್ವದೊಳಗೆ ತೊಗರಿ ಬೆಳೆ ಮಳೆ ಹೆಚ್ಚಾದ ಕಾರಣ ಹೂವು ಕಾಪ ಸಂಪೂರ್ಣ ಮಳೆ ನೀರಿಗೆ ಕೊಳೆತು ತೊಗರಿ ಬೆಳೆಯಲ್ಲಿ ನೀರು ತುಂಬಿ ಬೆಳೆಯು ಕೊಳೆತು ನೆಟೆ ರೋಗ ಬಂದು ಹಾಳಾಗಿದೆ. ಹತ್ತಿ ಬೆಳೆಗೆ ಮಳೆ ಹೆಚ್ಚಾಗಿ ತಾಮ್ರ ರೋಗ, ಕಾಂಡ ಕೊರೆಯುವ ಹುಳುದ ಗಾಳಿಯಿಂದ ಶೇಂಗಾ, ಹೂ ಮತ್ತು ಈರುಳ್ಳಿ ಸಂಪೂರ್ಣ ನಾಶವಾಗಿದೆ. ಇನ್ನು ಉಳಿದ ಬೆಳೆಗಳು ನೀರಿನಲ್ಲಿ.
ನೀವು ಹೇಳ್ದಂಗೆ ಈ ಸಲ ಮಳೆ ಜಾಸ್ತಿ ಆಗೈತೆ ನಮ್ಮ ತಾಳಿಕೋಟೆ ಭಾಗದಲ್ಲಿ. ಬಿಜಾಪುರ ಡಿಸ್ಟಿಕ್ನಾಗ ಒಂದು ಸ್ವಲ್ಪ ತಾಳಿಕೋಟೆ ಭಾಗ ಜಾಸ್ತಿ ಆಗಿದೆ. ಅಲ್ಲಲ್ಲಿ ನೀವು ಕೊಟ್ಟಂಗೆ ನಾಶ ಆಗ್ಯಾವ ಬೆಳೆಗಳು. ಆ, ನಾನು ನಾವು ವಿಸಿಟ್ ಮಾಡಿದ್ವಿ, ಅಗ್ರಿಕಲ್ಚರ್ ಆಫೀಸರ್ ನಾವು ಎಲ್ಲರೂ ಸೇರಿ ವಿಸಿಟ್ ಮಾಡ್ಕೊಂಡ್ ಬಂದೀವಿ. ಆ, ಮೊದ್ಲೇ ಮಳೆಗೆ ಏನಾಗಿತ್ತು, ಡೋಣಿ ಬಂದು ಡೋಣಿ ಸುತ್ತಮುತ್ತ ಅಷ್ಟು ನಾಶ ಆಗಿತ್ತು. ಬಟ್ ಅದಾದ್ಮೇಲೆ ಸೆಪ್ಟೆಂಬರ್ದಾಗ ಏನಾಯ್ತು, ಜಾಸ್ತಿ ಮಳೆ ಆಯ್ತು. ಜಾಸ್ತಿ ಮಳೆಯಾಗ ಆಲ್ಮೋಸ್ಟ್ ಎಲ್ಲಾ ಆ, ಹೊಲಗಳಿಗೂ ನೀರ್ ನಿಂತು ಒಂದ್ ಸ್ವಲ್ಪ ನಾಶ ಆಗಿದೆ. ನಿಮ್ ಮನವಿ ಏನೈತಿ, ಪರಿಹಾರದ ಏನ್ ಹೇಳಿರಿ, ಇದನ್ನ ನಾವು ಆ, ಎಲ್ಲ ಡಿ ಸಿ ಅವ್ರ ಗಮನಕ್ಕೆ ತಂದು ಇದಕ್ಕೆ ಏನ್ ಪರಿಹಾರ ಕೊಡ್ಸಕ್ಕಾಗ್ತದೆ.
ಸ್ವಲ್ಪ ಪಂಚಾಯ್ತಿಯವ್ರಿಗೆ ಸ್ವಲ್ಪ ಇದು ಮಾಡ್ಬೇಕು ರೀ ಮೇಡಮ್. ಸ್ವಲ್ಪ ಹೇಳ್ಬೇಕು ರೀ ಅವ್ರಿಗೆ ಪಂಚಾಯ್ತಿ.
ಇದಾಗಿತ್ತು ಈ ದಿನದ ವಿಶೇಷ. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.